ಸಾವಿರ ಜನುಮವೇ ಬಂದರು ಹೀಗೆ ನಿನ್ನ ಸನ್ನಿಧಿಯಲ್ಲಿರಿಸು. ಉಸಿರು ಉಸಿರಲು ತಂದೆ ಎಂದು ನಿನ್ನ ನಾಮವನ್ನು ಬೆರೆಸು. ಕತ್ತಲಲಿರುವೆ ಬೆನ್ನೆಲೆ ತುಂಬಿ ಕೈ ಹಿಡಿದು ನಡೆಸು. ಕತ್ತಲಲಿರುವೆ ನೆಮ್ಮದಿ ತುಂಬಿ ಕೈ ಹಿಡಿದು ನಡೆಸು. ಶ್ರೀಕಂಠ ವಿಷಕಂಠ, ಶ್ರೀಕಂಠ ವಿಷಕಂಠ, ಲೋಕವನ್ನುಳಿಸಲು ವಿಷವನ ಕುಡಿದ ನಂಜುಂಡೇಶ್ವರನೇ, ಲೋಕವನ್ನುಳಿಸಲು ವಿಷವನ ಕುಡಿದ ನಂಜುಂಡೇಶ್ವರನೇ, ಗತಿ ನೀನೆಂದರೆ ಓಡುತ್ತ ಬರುವ ಕರುಣಾ ಸಾಗರನೇ. ಶ್ರೀಕಂಠ ವಿಷಕಂಠ ಶ್ರೀಕಂಠ.
All my beautiful viewers, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವರು ಯಾವುದೋ ಕಾರ್ಯಕ್ರಮದ ವಿಡಿಯೋ ತೋರಿಸ್ತಿದ್ದಾರಲ್ಲ ಅಂದ್ಕೊಂಡ್ರಾ? ಹೌದು, ಇದು ನಮ್ಮ ಪಾಂಡವಪುರದಲ್ಲಿ ನಡೆದಂಥ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದ ವಿಡಿಯೋ. ಇವರೆಲ್ಲ ನನ್ನ ಗೆಳತಿಯರು, ಕೂತ್ಕೊಂಡು ಮಾತಾಡ್ತಿದ್ವಿ. ಹಾಗೆಯೇ ಒಂದು ಕ್ಲಿಪ್ನ ತಗೊಂಡೆ. ಇವರೆಲ್ಲರನ್ನೂ ನೋಡಿ ನನಗಂತೂ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ತೀನಿ. ಇವರೆಲ್ಲ ನನ್ನ ಗೆಳೆಯರು. ಸ್ಟೇಜ್ ಮೇಲ್ಗಡೆ ಏನೆಲ್ಲ ಥಿಂಗ್ಸ್ ಬೇಕು ಅವೆಲ್ಲನೂ ಜೋಡಿಸ್ಕೊಂಡು ಇಟ್ಕೊಳ್ತಿದ್ದಾರೆ. ಏನಕ್ಕಪ್ಪ ಅಂತಂದರೆ ಗೆಸ್ಟ್ ಬರೋಕ್ಕೂ ಮೊದಲೇ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಅವ್ರು ಬಂದಮೇಲೆ ಜೋಡಿಸ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಫಸ್ಟೇ ಪ್ರಿಪ್ರೇಷನ್ನ ಮಾಡ್ಕೊಳ್ತಿದ್ದಾರೆ. ಈ ಕಾರ್ಯಕ್ರಮ ನಡಿಬೇಕಾದ್ರೆ ತುಂಬಾ ಶ್ರಮ ವಹಿಸಿದ್ದಾರೆ ಅಂತಲೇ ಹೇಳ್ತೀನಿ. ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಮೂಡಿ ಬಂತು ಅಂತಲೇ ಹೇಳ್ತೀನಿ. ಇದು ಎಲ್ಲ ನನ್ನ ಗೆಳತಿಯರು. ಇವರು ಕಾರ್ಯಕ್ರಮಕ್ಕೆ ಒಂದು ಸ್ವಲ್ಪ ಬಿಡಿಸಿರೋ ಹೂವು ಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿಕೊಂಡು ಹೂವನ್ನು ಬಿಡಿಸ್ತಿದ್ದೀವಿ. ಹಾಗೆಯೇ ಮಾತುಕತೆಯೂ ಸಹ ಮುಂದುವರೆದೈತೆ. ಏನಕ್ಕಪ್ಪ ಅಂದರೆ ಇವರೆಲ್ಲರನ್ನೂ ನೋಡಿ ಸುಮಾರು ಹದಿನೇಳು ಹದಿನೆಂಟು ವರ್ಷನೇ ಆಗಿತ್ತು ಅಂತಲೇ ಹೇಳ್ತೀನಿ. ಎಲ್ಲರ ಮುಖದಲ್ಲೂ ನಗುವಿನ ಚಿಲುಮೆನೆ ತುಂಬಿದೆ ಅಂತಲೇ ಹೇಳ್ಬೋದು. ನಮ್ಮ ನಲ್ಮೆಯ ಆತ್ಮೀಯ ಗುರುಗಳನ್ನು ಗುರುವಂದನಾ ಕಾರ್ಯಕ್ರಮಕ್ಕೆ ಸ್ಟೇಜ್ ಮೇಲ್ಗಡೆ ಕರ್ಕೊಬರೋದಕ್ಕೆ ಹೂವಿನ ಸ್ವಾಗತದ ಮೂಲಕ ಅವ್ರನ್ನೂ ಬರಮಾಡಿಕೊಳ್ಳಲಾಯಿತು. ಈ ದೃಶ್ಯ ನೋಡೋದಕ್ಕೆ ನಮ್ಮ ಎರಡು ಕಣ್ಣುಗಳು ಸಾಲ್ತಿಲ್ವೇನೋ ಅನ್ನುವ ರೀತಿಯಲ್ಲಿ ನನಗೆ ಭಾಸವಾಗ್ತಿತ್ತು ಅಂತಲೇ ಹೇಳ್ತೀನಿ. ಈ ಕಾರ್ಯಕ್ರಮ ಅಂತೂ ಅದ್ಭುತವಾಗಿ ಮೂಡಿ ಬಂದಿದೆ ಅಂತಲೇ ಹೇಳ್ಬೋದು.
ನಮಗಂತೂ ಖುಷಿಯಾಯಿತು. ನಾವು ಎಲ್ಲರೂ ಲೈನಾಗಿ ನಿಂತ್ಕೊಂಡು ಅವ್ರು ಬರೋ ದಾರಿಯುದ್ದಕ್ಕೂ ಹೂವಿನ ಸ್ವಾಗತದ ಮೂಲಕ ಬರಮಾಡಿಕೊಳ್ಳಲಾಯಿತು.
ಬಯಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಗಣ್ಯಾತಿ ಗಣ್ಯರು ವೇದಿಕೆಯನ್ನು ಅಲಂಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಜನ್ಮದ ಒಂದು ಸುಂದರ ಅಮೂಲ್ಯವಾದ ದಿನ ಎಂದು ಭಾವಿಸಿ ನಮ್ಮ ಗುರುಗಳನ್ನು ವಂದಿಸುವಂತಹ ಈ ಮಹಾನ್ ಕಾರ್ಯದಲ್ಲಿ.
ಹೇಳ್ತೀನಿ, ನಾವು ದಿನನಿತ್ಯ ನಮ್ಮ ಹುಡುಗರು ಏನಾದ್ರೂ ಆಗಲಿ, ನಮ್ಮ ಹುಡುಗರು ಯಾವ್ದಾದ್ರು ಉನ್ನತ ಸ್ಥಾನಕ್ಕೆ ಹೋಗ್ಲಿ ಅಂತಕ್ಕಂಥ ದೊಡ್ಡ ಆಸೆಯನ್ನ ಇಟ್ಕೊಂಡಿರ್ತಕ್ಕಂಥವ್ರು. ನಾನು ಪ್ರಾಸ್ತಾವಿಕವಾಗಿ ನುಡಿಯುವಂಥದ್ದು ಇನ್ನೂ ತುಂಬಾ ಜನ ಗಣ್ಯರು, ಮೇಡಮ್ ಅವರು, ಉಪ ಚಲುವಯ್ಯನವರು, ನಮ್ಮ ಎಲ್ಲ ಶಿವಪ್ರಕಾಶ್ ಅವರೆಲ್ಲ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ಮಾತನ್ನು ನೀವು ಕೇಳಿ, ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿ, ಮತ್ತೆ ನಿಮ್ಮ ವೈಯಕ್ತಿಕವಾದಂಥ ಪರಿಚಯಗಳನ್ನು ಈ ಮೈಕ್ನಲ್ಲಿ ಮಾಡ್ಕೊಳ್ಳಿ, ನಮಗೂ ಗೊತ್ತಾಗ್ಲಿ. ಯಾಕೆ ಅಂತ ಹೇಳಿದ್ರೆ ಮೇಷ್ಟ್ರುಗಳಿಗೆ ಮರ್ತು ಬಿಡ್ತೀವಿ, ನೀವು ಮಾತ್ರ ಗುರುತಿಸುವಂಥವ್ರು. ನೀವು ಎಲ್ಲೇ ಹೋದ್ರೂ ನನಗೆ, ನಾನು ಶಿವಪ್ರಕಾಶ್ ಹೋಗಿದಂಥ ಸಂದರ್ಭದಲ್ಲಿ ನಾವು ಯಾವುದೋ ಒಂದು ದೊಡ್ಡ ಲಾಡ್ಜು, ಅದು ಅದೇ ನಮಗೆ ಎಲ್ಲ ಪರದಾಡ್ತಾ ನಿಂತಿದ್ದೋ. ಸರ್ ನೀವು ಪಾಂಡವಪುರದವರಲ್ವಾ, ಸರ್ ನೀವು ಶ್ರೀರಂಗಪಟ್ಟಣದಲ್ಲಿ ಉಪನ್ಯಾಸಕರಾಗಿದ್ರಲ್ವಾ, ಬನ್ನಿ ಸರ್ ನಮ್ಮ ಲಾಡ್ಜಲ್ಲಿ ನಿಮಗೆ ಕಡಿಮೆ ದುಡ್ಡಿನಲ್ಲಿ ನಾನು ಇಲ್ಲಿ ನಾನು ಮೇನ್ ಮ್ಯಾನೇಜರ್ ಆಗಿದ್ದೀನಿ ಅಂತ ನಮಗೆ ಸುಮಾರು ಒಬ್ಬೊಬ್ಬ ಒಂದು ತಲೆಗೆ ಮೂರು ಸಾವಿರ ರೂಪಾಯಿ ಕೇಳಿದ್ರು. ಕೊನೆಗೆ ನಾವು ಹತ್ತು ಸಾವಿರ ರೂಪಾಯಿಂದ ಐವತ್ತು ಜನ ಮಲ್ಕೊಂಡ್ಬಿಟ್ಟು ಅಲ್ಲಿ ಹುಡುಗರೆಲ್ಲ ಸೇರ್ಕೊಂಡು. ಅಂದ್ರೆ ನಿಜವಾಗ್ಲೂ ನಮ್ಮ ಮಹೇಶ್ ಮಹೇಶ್ ನಮ್ಮ ಸೀನಿಯರ್. ನಾವು ಪಿ ಜಿ ಮಾಡುವಂತ ಸಂದರ್ಭದಲ್ಲಿ ಮಹೇಶ್ ನಾವೆಲ್ಲ ಪಿ ಜಿನ ಜೊತೆಲೇ ಮಾಡಿದಂಥವ್ರು. ಮಹೇಶ್ ನನಗೆ ತುಂಬಾ ವರ್ಷಗಳಿಂದ ಗೊತ್ತಿರ್ತಕ್ಕಂಥವ್ರು. ಮತ್ತೆ ನಮ್ಮ ಮೇಡಮ್.
ಚೊಲೈನವರೇ ಹಾಗೂ ಚಾಮರಾಜನಗರ ಜಿಲ್ಲೆ ಇಲ್ಲಿ ನಿವೃತ್ತ ಉಪ.
ಎಲ್ಲ ನನ್ನ ಸಂಗಡಿಗರು ಎಲ್ಲರಿಗೂ ಕೂಡ ಅವರ ಎಲ್ಲರ ಕಡೆಯಿಂದ ನಾನು ನಿಮಗೆ, ನೀವು ಮುಂದೆ ಹೀಗೇನೆ ನಮ್ಮಲ್ಲಿ ಒಂದಾಗಿ.
ಬಹಳ ಅದ್ಧೂರಿಯಾಗಿ ಹಮ್ಮಿಕೊಂಡಿರುವುದು ತುಂಬ ಸಂತೋಷದಾಯಕ ವಿಷಯವೇ ಸರಿ. ಈ ದಿನದ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ.
ಸಂಪೂರ್ಣ ಸಮಾರಂಭದ ವೇದಿಕೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ, ನನಗೂ ತೀರಾ ಪ್ರೀತಿಪಾತ್ರರಾಗಿರ್ತಕ್ಕಂಥ, ಇಲ್ಲೇ ಚಿನ್ಕುರುಳಿಯಲ್ಲೂ ಕೂಡ ಪ್ರಾಂಶುಪಾಲರಾಗಿದ್ದರು. ತದನಂತರ ಮೈಸೂರು ಒಂಟಿಕೊಪ್ಪಲಲ್ಲಿದ್ದು ಅಲ್ಲಿಂದ ಪದೋನ್ನತಿ ಹೊಂದಿ ಕಬ್ಬಿನ ಜಿಲ್ಲೆ ಹೋರಾಟಕ್ಕೆ ಮತ್ತೊಂದು ಹೆಸರು ಶಿವ.
ಇವರು ನಮ್ಮ ಕಾಲೇಜಿನ ಪ್ರಾಂಶುಪಾಲರು. ನಾವು ಓದ್ತಿರ್ಬೇಕಾದ್ರೆ ಇವರೇ ಪ್ರಾಂಶುಪಾಲರಾಗಿದ್ದವರು. ಇವ್ರ ಹೆಸರು ಶ್ಯಾಮಲಾ ಮೇಡಮ್ರವರು ಅಂತ. ತುಂಬಾ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಹಾಗೆಯೇ ಸ್ಟ್ರಿಕ್ಟು ಕೂಡ ಹೌದು. ಇವರು ನಮಗೆ ಯಾವ ರೀತಿ ಜೀವನದಲ್ಲಿ ಮುಂದೆ ಬರಬೇಕು, ಯಾವ್ದು ರೀತಿ ನಿರ್ಧಾರಗಳನ್ನ ತೆಗೆದುಕೊಳ್ಬೇಕು ಅನ್ನೋದನ್ನ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ರು ಅಂತಲೇ ಹೇಳ್ತೀನಿ. ಇವ್ರಿಗೆ ನಮ್ಮಲ್ಲಾದಂಥ ಒಂದು ಚಿಕ್ಕ ಸನ್ಮಾನವನ್ನು ಮಾಡ್ತಿದ್ದೇವೆ. ನೋಡ್ತಿರ್ಬೋದು, ಇವರು ಮುಂದೆ ಹೇಗೆ ಜೀವನ ಕಷ್ಟ ಇರುತ್ತೆ, ಹೀಗೆಲ್ಲ ಓದಿ ಮುಂದೆ ಬರಬೇಕು ಅನ್ನೋದನ್ನ ತುಂಬ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟವರು ಅಂತಲೇ ಹೇಳಿದ್ರೆ ತಪ್ಪಾಗಲಾರ್ದು ಅಂತಲೇ ಹೇಳ್ತೀನಿ. ಇವ್ರಿಗೂ ಸಹ ನಮ್ಮಲ್ಲೊಂದು ಅಳಿಲು ಸೇವೆ. ಇವರು ಗುರುವಾಗಿದ್ದಕ್ಕೆ ಅವ್ರಿಗೊಂದು ಚಿಕ್ಕದೊಂದು ಗುರುವಂದನೆಯನ್ನು ಸಂಧಿ ಸಲ್ಲಿಸುತ್ತಿದ್ದೇವೆ. ನೋಡ್ತಿರ್ಬೋದು, ತುಂಬಾ ಖುಷಿಯಾಯಿತು ಇವರಂತೂ ನೋಡಿ. ಇವರು ನಮ್ಮ ಸಮಾಜಶಾಸ್ತ್ರ ಲೆಕ್ಚರರು, ಉಪನ್ಯಾಸಕರು. ಇವ್ರ ಹೆಸರು ಶ್ರೀನಿವಾಸನ್ ಸರ್ ಅಂತ. ಇವರು ತುಂಬ ಮುಗ್ಧತೆ ಮತ್ತು ನಾವು ಅವಾಗ ಯಾವ ರೀತಿ ನೋಡಿದ್ವಿ ಇವಾಗಲೂ ಅದೇ ರೀತಿ ಇದ್ದರು ಅಂತಲೇ ಹೇಳ್ತೀನಿ. ಇವ್ರಿಗೂ ಸಹ ನಮ್ಮದೊಂದು ಚಿಕ್ಕ ಸನ್ಮಾನ. ಇವರು ತಿದ್ದಿ ತೀಡಿ ವಿದ್ಯೆ ಬುದ್ಧಿಯನ್ನು ಕೊಟ್ಟಂತಹ ಗುರುಗಳಾಗಿದ್ದರಿಂದ ಇವ್ರಿಗೂ ಸಹ ನಮ್ಮದೊಂದು ಗುರುವಂದನ ಸನ್ಮಾನವನ್ನು ಸಮರ್ಪಿಸುತ್ತಿದ್ದೇವೆ ಅಂತಲೇ ಹೇಳ್ಬೋದು. ಇದನ್ನು ನೋಡಿ ಸಹ ನಮ್ಮ ಕಣ್ತುಂಬಿ ಬಂತು ಅಂತಲೇ ಹೇಳ್ತೀನಿ. ಇವರು ಸಹ ಒಂದು ಮಾತನ್ನು ಸಹ ಯಾರಿಗೂ ಸಹ ಬೈದಿಲ್ಲ ಅಂತಲೇ ಹೇಳ್ತೀನಿ. ಮತ್ತು ನೆಕ್ಸ್ಟು ಇವರು ನಮ್ಮ ಹಿಸ್ಟ್ರಿ ಉಪನ್ಯಾಸಕರು ಶ್ರೀಲತಾ ಮ್ಯಾಮ್ ಅಂತ. ಇವರು ಇದ್ದದ್ದು ಕಡಿಮೆ ದಿನ ಆದ್ರೂ ತುಂಬಾ ಅಚ್ಚುಕಟ್ಟಾಗಿ ಪಾಠ ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಇವ್ರಿಗೂ ಸಹ ನಮ್ಮದೊಂದು ಚಿಕ್ಕದಾದ ಗುರುವಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ನೆಕ್ಸ್ಟು ಇವರು ನಮ್ಮ ಇತಿಹಾಸ ಲೆಕ್ಚರರೇ ಶಿವಪ್ರಕಾಶ್ ಸರ್ ಅಂತ. ಇವರು ಶ್ರೀಲತಾ ಮ್ಯಾಮ್ ಒಂದು ಸ್ವಲ್ಪ ದಿನ ಇದ್ಮೇಲೆ ಓದಿ ಬಂದಂಥ, ನಮ್ಗೆ ಟೀಚ್ ಮಾಡೋಕ್ಕೆ ಬಂದಂಥ ಗುರುಗಳು ಅಂತಲೇ ಹೇಳ್ತೀನಿ. ಇವರು ಸಹ ಮಾನವೀಯ ಮೌಲ್ಯಗಳನ್ನು ನಮಗೆ ಅಚ್ಚುಕಟ್ಟಾಗಿ ತಿಳಿಸಿಕೊಟ್ಟವರು. ಇವರು.
ನಮ್ಮ ಕಾರ್ಯಕ್ರಮಕ್ಕೆ ಬಂದಂತಹ ಗೆಸ್ಟ್ ಅಂತಲೇ ಹೇಳ್ತೀನಿ. ಇವ್ರಿಗೂ ಸಹ ನಮ್ಮದೊಂದು ಸನ್ಮಾನವನ್ನು ಸಲ್ಲಿಸುತ್ತಿದ್ದೇವೆ ಅಂತಲೇ ಹೇಳ್ತೀನಿ. ಇದಾದ ನಂತರ ಅಲ್ಲಿ ಬಂದಿರುವಂಥ ಎಲ್ಲ ಗೆಸ್ಟ್ಗಳಿಗೂ ಸಹ ಗುರುವಂದನೆಯನ್ನು ಸಲ್ಲಿಸಿದ್ವಿ. ಈಗ ಇವರು ಚೇರ್ ಮೇಲೆ ಕುತ್ಕೊಳ್ತಿರುವಂಥವರು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪಾಂಡವಪುರದ ಹಾಲಿ ಪ್ರಾಂಶುಪಾಲರು. ಇವರು ನಮಗೆ ಈ ಕಾರ್ಯಕ್ರಮಕ್ಕೆ ಬೇಕಾದಂತಹ ಎಲ್ಲ ಸಹಾಯವನ್ನು ಮಾಡಿಕೊಟ್ಟಿದ್ದಾರೆ. ಇವರಿಗೂ ನಮ್ಮ ಎಲ್ಲರ ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ. ಇವರಂತೂ ಈ ಕಾರ್ಯಕ್ರಮಕ್ಕೆ ಏನು ಬೇಕು ಎಲ್ಲನೂ ಸಹ ಒದಗಿಸಿ ಒದಗಿಸಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ತೀನಿ. ಇವ್ರಿಗೊಂದು ಸಹ ನಮ್ಮದೊಂದು ಸನ್ಮಾನವನ್ನು, ಚಿಕ್ಕದೊಂದು ಸನ್ಮಾನವನ್ನು ಮಾಡ್ತಿದ್ದೇವೆ ಅಂತಲೇ ಹೇಳ್ಬೋದು. ಈ ಪಾಂಡವಪುರದ ಕಾಲೇಜಿನಲ್ಲಿ ಓದಿರುವಂಥ ನಾವೇ ಧನ್ಯರು ಅಂತಲೇ ಹೇಳ್ತೀನಿ. ನೆಕ್ಸ್ಟು ಇವರು ಸಹ ಈ ಕಾರ್ಯಕ್ರಮಕ್ಕೆ ಬಂದಂಥ ಗೆಸ್ಟು, ಇವ್ರಿಗೂ ಸಹ ಸನ್ಮಾನವನ್ನು ಸಲ್ಲಿಸುತ್ತಿದ್ದೇವೆ, ಸನ್ಮಾನವನ್ನು ಮಾಡ್ತಿದ್ದೇವೆ, ಸಲ್ಲಿಸುತ್ತಿದ್ದೇವೆ, ಎರಡು ಒಂದೇ. ಅವ್ರಿಗೂ ಸಹ ನಮ್ಮದೊಂದು ಚಿಕ್ಕದಾದ ಸನ್ಮಾನ. ತುಂಬಾ ಖುಷಿಯಾಯಿತು. ಇಲ್ಲಂತೂ ನಮ್ಮ ಗೆಳೆಯರು ಗೆಳತಿಯರು, ಮುಖ್ಯವಾಗಿ ಅದರಲ್ಲೂ ನಮ್ಮ ಟೀಚರ್ಸು, ಟೀಚರ್ಸ್ ಅಂದರೆ ಉಪನ್ಯಾಸಕರನ್ನಂತೂ ನೋಡಿ ತುಂಬಾ ಖುಷಿಯಾಯಿತು. ಇವರು ಸಹ ನಮ್ಮ ಕಾರ್ಯಕ್ರಮಕ್ಕೆ ಬಂದಂಥ ಗೆಸ್ಟ್ರಲ್ಲಿ ಒಬ್ಬರಾಗಿದ್ದರು. ಇವ್ರಿಗೂ ಸಹ ನಮ್ಮದೊಂದು ಚಿಕ್ಕದಾದ ಸನ್ಮಾನವನ್ನು ಮಾಡುತ್ತಿದ್ದೇವೆ. ಎಷ್ಟೊಂದು ಖುಷಿಯಾಯಿತು ಅಂತಂದರೆ ಹೇಳ್ಕೊಳ್ಳೋಕ್ಕಾಗದೇ ಇರೋಷ್ಟು ಖುಷಿಯಾಯಿತು ಅಂತಲೇ ಹೇಳ್ತೀನಿ. ತುಂಬಾ ಖುಷಿ ವಿಚಾರ ಇದು. ಪಾಂಡವಪುರದಲ್ಲಿ ಇತಿಹಾಸದಲ್ಲೇ ಒಂದು ಮೈಲಿಗಲ್ಲು ಅಂತಲೇ ಹೇಳ್ಬೋದು. ಈಗ ನಾವೆಲ್ಲರೂ ಸಹ ಕೊನೆಯ ಹಂತ ಊಟಕ್ಕೆ ಕುಳಿತಿದ್ದೇವೆ. ಊಟಕ್ಕೆ ಪಾಯಸ, ಇಡ್ಲಿ, ಬೋಟಿ ಗೊಜ್ಜು, ಕಬಾಬು, ಬಿರಿಯಾನಿ, ಅದರಲ್ಲೂ ಮಟನ್ ಬಿರಿಯಾನಿ, ಮತ್ತು ಸ್ವೀಟ್ಸು, ಅನ್ನ ರಸಮ್ಮು ಮತ್ತು ಅನ್ನ, ಮೊಸರು ಎಲ್ಲನೂ ಸಹ ಮಾಡಿದರು. ಊಟ ಅಂತೂ ತುಂಬಾ ರುಚಿಕರವಾಗಿ ಅದ್ಭುತವಾಗಿ ಇತ್ತು ಅಂತಲೇ ಹೇಳ್ತೀನಿ. ಬಾಳೆಹಣ್ಣು ಸಹ ಇತ್ತು. ಇದು ಲಾಸ್ಟಲ್ಲಿ ಅನ್ನ ರಸಮನ್ನು ಸಹ ಮಾಡಿಸಿದ್ರು. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಹರೀಶ್, ರವಿ ಮತ್ತು ನನ್ನ ಗೆಳತಿಯಾದ ರೂಪರವರು ತುಂಬಾ ಶ್ರಮವಹಿಸಿ ಈ ಕಾರ್ಯಕ್ರಮದ ಎಲ್ಲ ಹಂತಗಳಲ್ಲೂ ಸಹ ಮುನ್ನುಗ್ಗಿ ಕೆಲಸವನ್ನು ಮಾಡಿದ್ದಾರೆ. ಅವ್ರಿಗೂ ಸಹ ನನ್ನ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ಈಗ ಎಲ್ಲರೂ ಸಹ ಊಟಕ್ಕೆ ಕುಳಿತುಕೊಂಡಿರೋದನ್ನ ವಿಡಿಯೋ ಮಾಡಿದ್ದೀವಿ. ತುಂಬಾ ಊಟ ಚೆನ್ನಾಗಿತ್ತು, ರುಚಿ ಶುಚಿಯಾಗಿತ್ತು ಅಂತಲೇ ಹೇಳ್ತೀನಿ. ನಮ್ಮ ಫ್ರೆಂಡ್ಸ್ ಅಂತೂ ಇಲ್ಲಿ ಪಕ್ಕದಲ್ಲೇ ಕೂತಿದ್ದೀವಿ. ಇವ್ರ ಹೆಸರು ಸಹ ಆಶಾ ಅಂತ. ತುಂಬಾ ಖುಷಿಯಾಯಿತು. ನೋಡ್ತಿರ್ಬೋದು. ಯಾರಿಗೆಲ್ಲ ಈ ಕಾರ್ಯಕ್ರಮ ಮಾಡಿದ್ದೀರಿ, ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮನ, ಅವರು ಸಹ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ತುಂಬಾ ಅದ್ಭುತವಾದ ಕಾರ್ಯಕ್ರಮವಂತೂ ಇದಾಗಿತ್ತು. ನಮಗಂತೂ ಹೇಳತೀರದಾಗಂಥ ಸಂತೋಷವಾಯಿತು ಅಂತಲೇ ಹೇಳ್ಬೋದು. ನೀವು ಯಾರೆಲ್ಲ ಈ ರೀತಿ ನಿಮ್ಮ ಗುರುಗಳನ್ನ ನೋಡೋಕ್ಕೆ ಕಾರ್ಯಕ್ರಮವನ್ನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾಡಿದ್ದೀರಾ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಲಾಸ್ಟಲ್ಲಿ ಗ್ರೂಪ್ ಫೋಟೋ. ತುಂಬಾ ಅದ್ಭುತವಾಗಿ ಮೂಡಿಬಂತು ಈ ಕಾರ್ಯಕ್ರಮ. ತುಂಬ ವರ್ಷ ಆದಮೇಲೆ ಇವರೆಲ್ಲರನ್ನೂ ನೋಡಿದ್ದೆ ನಮ್ಮ ಭಾಗ್ಯ ಅಂತಲೇ ಹೇಳ್ತೀನಿ. ನಮಗೆ ವಿದ್ಯೆ ಬುದ್ಧಿ ತಿದ್ದಿ ತೀಡಿದಂಥ ಗುರುಗಳಿಗೆ ಒಂದು ನಮ್ಮಲ್ಲಿ ಹೇಗೆ ಸಾಧ್ಯನೋ ಹಾಗೆ ಗುರುವಂದನೆಯನ್ನು ಸಲ್ಲಿಸಿದ್ದೇವೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ನೋಡಿಕೊಂಡು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you for watching.
ಹಿಂದೆ ಹಂಬಲ ಬೆಳದಿಂಗಳಾಗಿದೆ, ದೀವಿಸಿ ಹರಸುವ ಈ ಕ್ಷಣಗಳು.